ಎಂಬತ್ತರ ದಶಕದಲ್ಲಿ ಅಂದಿನ ಗುಂಡೂರಾವ್ ಸರ್ಕಾರ ಏನು ತಾಲೂಕು ಕಚೇರಿ ಮುಂದೆ ರೈತರು ಶಾಂತಿಯುತವಾಗಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಹೋರಾಟ ಮಾಡುತ್ತಿರುವ ಸಮಯದಲ್ಲಿ ಅಂದಿನ ಸರ್ಕಾರ ಗೋಲಿಬಾರು ಮಾಡುವ ಮುಖಾಂತರ ಇಡೀ ರೈತ ಸಂಘಕ್ಕೆ ಜೀವ ತುಂಬಿದಂತಹ ಮಹಾನ್ ನಾಯಕರಲ್ಲಿ ನಮ್ಮ ಎನ್ ಡಿ ಸುಂದರೇಶ್ ಅವರು ಒಬ್ಬ ಒಬ್ಬರು ಸಹ ಅವರ ಇವತ್ತು ನೆನಪಿನ ದಿನಾಚರಣೆ ಎಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಒಂದು ಒತ್ತಾಯ ಮಾಡ್ತಾ ಇದ್ದೀವಿ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಇವತ್ತು ಬಹುರಾಷ್ಟ್ರೀಯ ಕಫಿ ಮುಷ್ಟಿಯಿಂದ ಕೃಷಿ ಕ್ಷೇತ್ರವನ್ನು ಉಳಿಸ ಇಲ್ಲವಾದರೆ ಆಹಾರಕ್ಕಾಗಿ ರೈತರಿಂದಲೇ ಮೂರನೇ ಮಹಾಯುದ್ಧ ಸಂಭವ ಮಾಡುವ ಸಂಭವಿಸುವಂತ ಕಾಲ ದೂರವಿಲ್ಲ ಯಾಕಂದ್ರೆ ಮೊದಲು ಕಾಲದಲ್ಲಿ ನೂರ ಇಪ್ಪತ್ತು ವರ್ಷ ಬದುಕ್ತಾ ಇದ್ರು ಇವತ್ತು ಆಧುನಿಕತೆಯಾಗಿ ರಾಸಾಯನಿಕ ಗೊಬ್ಬರಗಳು ಮತ್ತು ಕೀಟನಾಶಕ ರಸಗೊಬ್ಬರಗಳ ಹೆಚ್ಚಿನ ಹಾವಳಿಯಿಂದ ಇವತ್ತು ಇಡೀ ಭೂಮಿ ಫಲವತ್ತತೆಯನ್ನು ಗಳಿಸಿಕೊಂಡು ನಾವು ಬೆಳೆತರುವಂತಹ ಬೆಳೆ ಸಂಪೂರ್ಣವಾಗಿ ವಿಷಕಾರಿಯಾಗಿ ನಮ್ಮ ಆರೋಗ್ಯವನ್ನು ಸಹ ಹದಗೆಡ್ತಾ ಇದೆ ಇದಕ್ಕೆ ನೇರ ಕಾರಣ ಅಂದ್ರೆ ನಾವೇ ಯಾಕಂದ್ರೆ ಇವತ್ತು ಕಲೆ ಔಷಧಿ ಉಪಯೋಗ ಇದ್ದೀವಿ ಮಣ್ಣಿನ ಫಲವತ್ತತೆಯನ್ನು ಹಾಳು ಮಾಡ್ತಾ ಇದ್ದೀವಿ ಮಣ್ಣಿನ ಫಲವತ್ತತೆಯನ್ನು ಉಳಿಸಬೇಕಾದ್ರೆ ಕಳೆ ಔಷಧಿಯನ್ನು ನಿಷೇಧ ಮಾಡಬೇಕು ಅದರ ಅದರ ಜೊತೆಗೆ ನಾವು ಗುಣಮಟ್ಟದ ಆಹಾರವನ್ನು ಇದ್ದರೆ ನಮ್ಮ ಆಯಸ್ಸು ಇಪ್ಪತ್ತೈದರಿಂದ ಮೂವತ್ತು ವರ್ಷಕ್ಕೆ ಬಂದ್ಬಿಟ್ಟಿದೆ ಯಾಕಂದ್ರೆ ಇವತ್ತು ನೋಡ್ತಾ ಇದ್ದೀವಿ ಹುಟ್ಟಿದ ಮಕ್ಕಳು ಕೂಡ ಮಧುಮೇಹ ಬರ್ತಾ ಇದೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಇದಕ್ಕೆಲ್ಲ ಕಾರಣ ಅದಿಗೆ ಈ ಕೃಷಿ ಕ್ಷೇತ್ರದ ಮತ್ತು ರಾಸಾಯನಿಕ ಗೊಬ್ಬರಗಳ ಕಾರಣ ಅದರ ಜೊತೆಗೆ ನನ್ನ ತಾಲೂಕು ದಂಡಾಧಿಕಾರಿಗಳನ್ನ ಒತ್ತಾಯ ಮಾಡ್ತಾ ಇದ್ದೀವಿ ಸರ್ಕಾರಿ ಆಸ್ತಿಗಳಾದ ಕೆರೆ ಇರಬಹುದು ರಾಜಕಾಲ ಇರಬಹುದು ಗೋಮಾಳ ಇರಬಹುದು ಅರಣ್ಯ ಇಲಾಖೆ ನಾವು ಉಳಿಸುವ ಮುಖಾಂತರ ಪರಿಸರವನ್ನು ಉಳಿಸಬೇಕು ಯಾಕಂದ್ರೆ ಕೆರೆ ಇಲ್ಲದೆ ಯಾರು ಮಾಡೋದು ಇವತ್ತು ಬೆಂಗಳೂರು ಭೂಗಳರು ಬಂದು ಕೆರೆಗಳನ್ನು ಒತ್ತುವರಿ ಮಾಡಿಕೊಂಡು ಅವುಗಳ ನಕಲಿ ದಾಖಲೆ ಸೃಷ್ಟಿ ಮಾಡುವ ದೊಡ್ಡ ದಂಧೆಯ ಕಂದಾಯ ಮತ್ತು ಸರ್ವೆ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸದೆ ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಸರ್ಕಾರಿ ಆಸ್ತಿಗಳನ್ನು ಉಳಿಸುವ ಜೊತೆಗೆ ಟಿ ಕುರುಬುರಲ್ಲಿ ಸರ್ವೆ ನಾವು ಮೂವತ್ತಾರು ಮತ್ತು ಮೂವತ್ತೇಳರಲ್ಲಿ ಎರಡು ವರ್ಷಗಳ ಕಾಲ ಸತತವಾಗಿ ರೈತ ಸಂಘದಿಂದ ಹೋರಾಟ ಮಾಡಿ ಅಲ್ಲಿನ ಕುರಿಗಾಯಿಗಳು ಏನು ಇವತ್ತು ಹದಿನೈದು ಜನ ಜೈಲು ಕೂಡ ಹೋಗಿ ಬಂದಿದ್ದಾರೆ ಅದನ್ನು ಕುರಿಗಾಯಿಗಳಿಗೆ ಅರವತ್ತೈದು ಎಕರೆ ಮೀಸಲಿಟ್ಟಿದ್ದಾರೆ ಅದನ್ನು ಯಾವುದೇ ಕಾಲಕ್ಕೂ ಹಣಕಾಸು ಕಮಿಟಿ ಮುಖಾಂತರ ಮಂಜೂರು ಅಂತೇಳಿ ಒತ್ತಾಯ ಮಾಡುವ ಜೊತೆಗೆ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕು ಮತ್ತು ಬಹುರಾಷ್ಟ್ರೀಯ ಕಂಪನಿಗಳಿಂದ ಕೃಷಿ ಇಲಾಖೆಯನ್ನು ಕೃಷಿ ಕ್ಷೇತ್ರವನ್ನು ಉಳಿಸಬೇಕಂತೇಳಿ ಮಾನ್ಯ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾರೆ